ವಾಣಿಜ್ಯ ತೆರಿಗೆ ಇಲಾಖೆಯ ಧೋರಣೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನುವಂಥ ರೀತಿಯಲ್ಲಿ ದೊಡ್ಡ ದೊಡ್ಡ ಮಟ್ಟದ ಎಲ್ಲ ದೊಡ್ಡ ದೊಡ್ಡ ಕಳ್ಳರು, ತೆರಿಗೆ ಕಳ್ಳರನ್ನು ಬಿಟ್ಬಿಟ್ಟು ಸಣ್ಣ ಪುಟ್ಟ ವ್ಯಾಪಾರಸ್ಥರನ್ನು ಟಾರ್ಗೆಟ್ ಮಾಡಿಕೊಂಡು ಅವರ ಬದುಕಿಗೆ ಕೊಳ್ಳಿ ಇಡುವಂಥ ಕೆಲಸವನ್ನು ಏನು ವಾಣಿಜ್ಯ ತೆರಿಗೆ ಇಲಾಖೆ ಮಾಡಕ್ಕೆ ಹೊರಟಿದೆ. ಅದಕ್ಕೆ ಇವತ್ತು ಬೇಕರಿ, ಕಾಂಡಿಮೆಂಟ್ಸು ಮತ್ತು ಸಣ್ಣ ಪುಟ್ಟ ಉದ್ಯಮಿಗಳು ಎಲ್ಲ ಒಂದು ಕಡೆ ತತ್ತರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಹಂತದವರೆಗೆ ಸಹಿಸ್ಕೋಬೋದು, ಆದರೆ ಯಾವಾಗ ತಾಳ್ಮೆಯ ಕಟ್ಟೆ ಒಡೆಯುತ್ತೋ ಆವಾಗ ಅನಿವಾರ್ಯವಾಗಿ ಒಂದು ಆಡಳಿತಾರೂಢ ವ್ಯವಸ್ಥೆಯ ವಿರುದ್ಧ ತಿರುಗಿ ಬೀಳುವಂಥ ಒಂದು ಅನಿವಾರ್ಯತೆ ನಿರ್ಮಾಣ ಆಗುತ್ತೆ. ಅಂಥ ಒಂದು ಅನಿವಾರ್ಯತೆ ಇವತ್ತು ಸಾಕಷ್ಟು ಸಣ್ಣ ಪುಟ್ಟ ವ್ಯಾಪಾರಿ ನಿರ್ಮಾಣ ಆಗಿರೋದ್ರಿಂದ ಅವರ ಪರವಾಗಿ ಧ್ವನಿ ಎತ್ತೋದಕ್ಕೆ ಇವತ್ತು ರಾಜ್ಯ ಕಾರ್ಮಿಕ ಪರಿಷತ್ ಇರ್ಬೋದು, ಅದೇ ರೀತಿ ವಾಹನ ಸಾರಿಗೆ ಸಂಬಂಧಪಟ್ಟಂಥ ಅಲ್ಲಿ ಕೆಲಸ ಮಾಡುವಂಥ ಯೂನಿಯನ್ಗಳಿರ್ಬೋದು, ಆ ಯೂನಿಯನ್ಗಳು ಇವತ್ತು ಅವರ ಬೆಂಬಲಕ್ಕೆ ನಿಂತುಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಈ ತಿಂಗಳ 23, 24, 25 ಒಂದು ಹಂತದೊಳಗಡೆ ಈ ಇದನ್ನು ಅವಲಂಬಿಸಿರುವಂಥ ಒಂದಷ್ಟು ಉದ್ಯಮಿಗಳು ಎಂದ ಒಳಗಡೆ ಡಿಸ್ಟರ್ಬ್ ಆಗುವಂಥ ಸಾಧ್ಯತೆಗಳಿದೆ. ಆದರೆ ಬಹುಶಃ ಇದು ಹಿಸ್ಟ್ರಿಯಲ್ಲಿ ಫಾರ್ the first time ಅಂತ ಅನಿಸುತ್ತೆ ಈ ರೀತಿಯಾದಂಥ ಒಂದು ಬೆಳವಣಿಗೆ ಆಗ್ತಾ ಇರುವಂಥದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದರು. ರಾಜ್ಯ ಕಾರ್ಮಿಕ ಪರಿಷತ್ ಅಧ್ಯಕ್ಷರಾಗಿರುವಂಥ ರವಿ ಶೆಟ್ಟಿ ಅವರಿದ್ದಾರೆ. ಅವ್ರ ಜೊತೆಗೆ ಸಾಕಷ್ಟು ಜನ ಅದಕ್ಕೆ ಬೆಂಬಲ ಕೊಟ್ಟಿರುವಂಥ ಯೂನಿಯನ್ ಅವರಿದ್ದಾರೆ. ನೇರವಾಗಿ ನಾವು ರವಿ ಶೆಟ್ಟಿ ಅವ್ರ ಹತ್ರ ಮಾತಾಡೋಣ. ಸರ್, ಈಗ ತುಂಬ ಸಂಕ್ಷಿಪ್ತವಾಗಿ ಹೇಳೋದಾದರೆ ಬಹುಶಃ ಇಂಥ ಒಂದು ಹೋರಾಟ ಇಷ್ಟು ದಿನಗಳ ಕಾಲ ಆಗಿರಲಿಲ್ಲ. ಏನು ಆ್ಯಕ್ಚುಲಿ ಅವತ್ತಿನ 3 ದಿನಗಳ ಕಾಲ ನೀವು ಇದು ಉದ್ಯಮೆಯನ್ನು ಬಂದ್ ಮಾಡ್ತೀರಾ? ಬಹುಶಃ ಇದು ಈ ರೀತಿ ಬೆಳವಣಿಗೆ ಆಗ್ತಿರೋದು ಮೊದಲು ಟೈಮಿಗೆ. ಏನು ಉದ್ದೇಶ ಏನು?
ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಬಡವರ ಪಾಲಿಗೆ ಮರಣಶಾಸನವನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ನೋಟಿಸ್ ರೂಪದಲ್ಲಿ ನೀವು 30 ಲಕ್ಷ ಕಟ್ಟಬೇಕು, 40 ಲಕ್ಷ ಕಟ್ಟಬೇಕಂತ Paytm, PhonePe ಅವರ ಟ್ರಾನ್ಸಾಕ್ಷನ್ ಆಧರಿಸಿ ಕೊಟ್ಟಿದ್ದಾರೆ. ನೀವು ಯಾವ ವ್ಯವಹಾರ ಮಾಡ್ತಿದ್ದಾರೆ ಅನ್ನೋದು ತಿಳ್ಕೊಳ್ಳದೇನೆ ಬುದ್ಧಿಗೇಡಿತನವನ್ನು ಮಾಡಿದ್ದಾರೆ. ಅದನ್ನು ವಿರೋಧಿಸಿ ನಾವಾಗಲೇ ಒಂದು ಎಲ್ರಿಗೂ ಮನವಿಯನ್ನು ಕೊಟ್ಟಾಯಿತು, ಸರ್ಕಾರಕ್ಕೂ ಮನವಿಯನ್ನು ಕೊಟ್ಟಾಯಿತು. ಯಾವುದೇ ಕಾರಣಕ್ಕೂ ಅವರು ಸ್ಪಂದಿಸದೇ ಇರೋದ್ರಿಂದ 23 ಮತ್ತು 24ನೇ ತಾರೀಕು ಎಲ್ಲರೂ ಅಂಗಡಿಗಳು ಓಪನ್ ಇರುತ್ತೆ. ಆದರೆ ಹಾಲು ಮತ್ತು ಹಾಲು ಉತ್ಪನ್ನಗಳನ್ನು, ಯಾಕಂದರೆ ನಾವು ಅದನ್ನು ಮಾರಿಯೇ ನಾವು ಟ್ಯಾಕ್ಸಿಗೆ ಸಿಕ್ಕಾಕೊಂಡಿದ್ದಲ್ವಾ, ಅದನ್ನು ಬಂದ್ ಮಾಡುವ ಮುಖಾಂತರವಾಗಿ ಕಪ್ಪು ಪಟ್ಟಿಯನ್ನು ಧರಿಸಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತೀವಿ. 25ನೇ ತಾರೀಕು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ, ಹಳ್ಳಿ ಹಳ್ಳಿಗಳಿಂದ ಈ ಥರದ ಸಣ್ಣ ಪುಟ್ಟ ಉದ್ಯಮಿದಾರರು ಏನೇನಿದಾರೋ, ಮಟನ್ ಮಾರೋರಾಗಿರ್ಬೋದು, ಬೇಕ್ರಿ ಕಾಂಡಿಮೆಂಟ್ಸ್ನವರಾಗಿರ್ಬೋದು, ಹೂ ಮಾರೋರಾಗಿರ್ಬೋದು, ಹಣ್ಣು ಮಾರೋರಾಗಿರ್ಬೋದು, ಹಾಲು ಮಾರೋರಾಗಿರ್ಬೋದು, ಸಣ್ಣ ಪುಟ್ಟ ಎಲ್ಲ ರೀತಿಯ ವ್ಯಾಪಾರಿಗಳು ತನ್ನ ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಫ್ರೀಡಮ್ ಪಾರ್ಕ್ನಲ್ಲಿ ಸೇರ್ತಾ ಇದ್ದಾರೆ. ಅದು ಲಕ್ಷಾನುಗಟ್ಟಲೆ. ಇವತ್ತಿನವರೆಗೆ ಅದು ಇತಿಹಾಸ ಆಗಿಲ್ಲ, ಅಂಥ ದೊಡ್ಡ ಇತಿಹಾಸವನ್ನು ಸೃಷ್ಟಿಯಾಗ್ತದೆ. ಯಾಕಂದರೆ ಬಡವರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಮಾಡಿದ್ದಾರೆ, ಬಡವರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಮಾಡಿದ್ದಾರೆ. ಅದಲ್ಲದೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಮಾಡ್ತಾ ಇದೆ. ಹಾಗಾದರೆ ಈ ತೆರಿಗೆ ಎಲ್ಲಿಗೆ ಹೋಗ್ತದೆ? ಟ್ಯಾಕ್ಸ್ ಅಧಿಕಾರಿಗಳ ಮನೆಗೆ ಹೋಗ್ತದಾ ಅಥವಾ ಬಡವ್ರ ಮನೆಗೆ ಕಳಿಸ್ತೀರಾ, ದೊಡ್ಡವ್ರ ಮನೆಗೆ ಕಳಿಸ್ತೀರಾ? ಲಂಚವಾಗಿ ಹೋಗ್ತಾ ಇದೆಯಾ? ಮತ್ತು ಭ್ರಷ್ಟಾಚಾರಕ್ಕೆ ಅಣಿ ಮಾಡಿಕೊಡ್ತಾ ಇದ್ದಾರೆ. ಇದರಿಂದ ದಲ್ಲಾಳಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ. ಇದನ್ನು ವಿರೋಧಿಸಿ ನಡೆಯುವಂಥ ಹೋರಾಟ ನಾಳೆ ಸಂಜೆವರೆಗೆ ದೊಡ್ಡ ಮಟ್ಟದ ಗಡುವನ್ನು ಕೊಟ್ಟಿದ್ದೇವೆ.
ನಾಳೆ ಸಂಜೆ ಒಳಗೆ ಇಲ್ಲಿವರೆಗೆ ಅಂದರೆ ಬಡವರ ಕೂಗಿ ಇವರಿಗೆ ಕೇಳೋದೇ ಇಲ್ಲ ಅಂತ ಹೇಳೋದಕ್ಕೆ ಉದಾಹರಣೆ ಅಂತ ಹೇಳಿದರೆ, ಇಲ್ಲಿವರೆಗೆ ಯಾವುದೇ ಒಬ್ಬ ಅಧಿಕಾರಿ, ಯಾವುದೇ ಒಬ್ಬ ಮಂತ್ರಿ, ಯಾವುದೇ ಒಬ್ಬ ಸರ್ಕಾರ, ಯಾವುದೇ ಒಂದು ಸರ್ಕಾರ ನಮ್ಮನ್ನು ಮಾತುಕತೆ ಕರೆದಿಲ್ಲ ಅಂತ ಹೇಳಿದರೆ ಎಷ್ಟು ದಪ್ಪ ಚರ್ಮದ ಸರ್ಕಾರಗಳಿರ್ಬೋದು. ಇವರಿಗೆ ನಿಜವಾದ ಹೇಳ್ತಿದ್ದೇನಲ್ಲ, ಸರ್ಕಾರ ಬಡವರನ್ನ ಎದುರಾಕೊಂಡಿದ್ದೆ ಹೋದರೆ ಉಳಿದಿದ್ದ ಇತಿಹಾಸನೇ ಇಲ್ಲ. ಮುಂದಿನ ಚುನಾವಣೆಯಲ್ಲಿ ಕೂಡ ನಾವು ನಿಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಾರು ಈ ಟ್ಯಾಕ್ಸಿಗೆ ಬಾಧ್ಯತೆ ಇರ್ತಾರೋ, ಯಾರು ಈಗ ಇದಕ್ಕೆ ನೋಟಿಸಿಗೆ ಬಾಧ್ಯತೆ ಇರ್ತಾರೋ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇದು ಒಂದು ಹಂತದೊಳಗಡೆ ಎಷ್ಟು ಕೋಟಿ ವಹಿವಾಟು ಅವತ್ತು ಈ 3 ದಿನಗಳಲ್ಲಿ ಒಂದು ಡಿಸ್ಟರ್ಬ್ ಆಗುತ್ತೆ ಅಂತ ಅನಿಸುತ್ತೆ ಅಂತ
ನೋಡಿ, ಸಣ್ಣ ಉದ್ದಿಮೆದಾರರಿಂದ ಪ್ರತಿದಿನ 100ರಿಂದ 150 ಕೋಟಿ, 100ರಿಂದ 150 ಕೋಟಿ ವಹಿವಾಟು ನಡೀತಾ ಇರುತ್ತದೆ. ಅದಕ್ಕಷ್ಟಕ್ಕೂ ಕೊಳ್ಳಿ ಬೀಳುತ್ತದೆ, ಅದಷ್ಟಕ್ಕೂ ಪೆಟ್ಟು ಬೀಳುತ್ತೆ.
ಮತ್ತು ಇನ್ನೊಂದು, ಈಗ ಸಣ್ಣ ಪುಟ್ಟ ವ್ಯಾಪಾರಿಗಳಂತ ನಮ್ಮ ಮೇಲ್ನೋಟಕ್ಕೆ ಕಾಣುತ್ತೆ. ಯಾಕಂದರೆ ನಾವು ಕೂಡ ಕೆಲವೊಂದು ಸಲ ಇದು ಮತ್ತು ಏನೋ ತೆಗೆದುಕೊಳ್ಳೋಕೆ ಹೋದಾಗ ಸ್ಕ್ಯಾನ್ ಮಾಡಿ, ಈಗ ಒಂದೊಂದು ಅಂಗಡಿಗಳಲ್ಲೂ ಕೂಡ ಸಣ್ಣ ಪುಟ್ಟ ಅಂಗಡಿ ಅನ್ನೋದು ಇರ್ತದೆ, 4-5 ಸ್ಕ್ಯಾನರ್ಗಳನ್ನು ಇಟ್ಕೊಂಡಿರ್ತಾರೆ. ಅವು ಯಾವು ಕೂಡ ಸರ್ಕಾರಕ್ಕೆ ಒಂದು ಹಂತದೊಳಗೆ ಅದೊಂದು ರೀತಿ ವಂಚನೆ ಅನ್ನೋ ರೀತಿಯಲ್ಲಿ ಮೇಲ್ನೋಟ ಕಂಡುಬರುತ್ತೆ. ಈಗ ಒಂದು ನೀವು ಒಂದು Paytm ಅಥವಾ ಒಂದು UPI ಅಥವಾ ಒಂದು ಇಟ್ಕೊಂಡ್ರೆ ಓಕೆ, 3-4 ಇಟ್ಕೊಂಡಿರ್ತಾರೆ.
ಇಲ್ಲ
ಇದು ಕೂಡ ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಒಂದು ರೀತಿ ತೆರಿಗೆ ವಂಚನೆ ಅನ್ನೋ ರೀತಿಯಲ್ಲಿ ಆಗತ್ತೆ ಅಂತ ಅನ್ಸಲ್ವ ನಿಮಗೆ?
ಇಲ್ಲ ಸರ್, 3-4 ಯಾವ್ದಿರುತ್ತೆ ಅನ್ನೋದು ಮುಖ್ಯ. 3-4 ಅಕೌಂಟಲ್ಲಿ ಇದೆಯಾ ಅಥವಾ ಒಂದೇ ಅಕೌಂಟದ 3-4 ಸ್ಟಿಕ್ಕರ್ ಅಂಟಿಸಿರ್ತಾನೆ?
3-4 ಅಕೌಂಟೇ ಇರುತ್ತೆ ಅಂತ.
ಇಲ್ಲ ಇಲ್ಲ ಇಲ್ಲ, ಸಾಧ್ಯ ಇಲ್ಲ. ಅದು ಒಂದೇ ಅಕೌಂಟದು ಎಲ್ಲ ಕಡೆ ಅಂಟಿಸಿರ್ತಾರೆ. ಯಾಕೆ
ಇದು ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳೇ ಹೇಳೋಂಥ ಮಾತು ಏನಂತ ಹೇಳಿದ್ರೆ, ಸರ್ 3-4 ಇಟ್ಕೊಂಡಿರ್ತಾರೆ, ಬೇರೆ ಬೇರೆ ಅಕೌಂಟ್ಗಳು, ಒಂದೇ ಅಕೌಂಟ್ ಇರಲ್ಲ ಅಂತ.
ನಾನು ಹೇಳ್ತೀನಿ, ಅವ್ರೇನು ಸುಪ್ರೀಂ ಅಲ್ಲ, ಅವ್ರು ಹೇಳಿದ್ದೆ ಸಾಬೀತಾಗಲ್ಲ. ನಾನು ಹೇಳ್ತಾ ಇರೋದು ಒಂದೇ ಅಕೌಂಟ್ನಲ್ಲಿ 3-4 ಸ್ಟಿಕ್ಕರ್ಗಳನ್ನ ಅಂಟಿಸಿರ್ತಾರೆ. ಯಾಕೆಂದರೆ ಗ್ರಾಹಕರು ಇಲ್ಲಿ ಬಂದು ಅವ್ರಿಗೆ ಸುತ್ತಮುತ್ತ ಆಗೋದು ಬೇಡ, ಅವ್ರ ಕೈಗೆ ಎಟಕ್ಲಿ ಅನ್ನೋ ಉದ್ದೇಶದಿಂದ ಇಟ್ಟಿರ್ತಾರೆ. ಅದನ್ನು ಅವ್ರು ತಪ್ಪು ದಾರಿಗೆ ತರುವಂಥದ್ದು ಬೇಡ. ಒಂದೇ ಅಕೌಂಟ್ ಇರ್ತಾರೆ ಅಥವಾ 2 ಅಕೌಂಟೇ ಇಟ್ಕೊಂಡ್ರಿ ಅಂತೆ, 10 ಅಕೌಂಟೇ ಇಟ್ಕೊಂಡ್ರಿ ಅಂತ ಹೇಳಿ ಇಟ್ಕೊಳ್ರಿ. ನೀವು ನೋಟಿಸ್ ಕೊಟ್ಟು ಅದನ್ನು ಮೊದಲೇ ತಿಳಿಸ್ರಿ. ನೀವು ಅವ್ರನ್ನ ಇದಕ್ಕೆ ಒಳಪಡಿಸ್ಕೊಳ್ಳಿ, GSTಗೆ ಒಳಪಡಿಸ್ಕೊಳ್ಳಿ. ಅವ್ರು ಮಾರುವ ವಸ್ತು ನಿಜವಾಗೂ GSTಗೆ ಅನ್ವಯ ಆಗೋದಾದ್ರೆ ಕಟ್ಸ್ಕೊಳ್ಳಿ. ಯಾರು ಬೇಡ ಅಂದರು? ಏನೂ ಇಲ್ಲದೆ ಏಕಾಏಕಿ ಹೆಂಗೆ ಬರ್ತೀರಿ ನೀವು? ಯಾವ ರೀತಿ ನೀವು ಈ ರೀತಿ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀರಿ ನಮ್ಮ ಇವ್ರ ಮೇಲೆ, ಅಂಗಡಿ ಮುಂಗಟ್ಟುಗಳ ಮೇಲೆ? 2026-27ರಿಂದ ಶುರು ಮಾಡಿ ನಾನು ಲಕ್ಷಾಂತರ ನೋಂದಣಿಯನ್ನು ಮಾಡಿಸ್ತೀನಿ. ನಾನು ಸ್ವತಃ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಲಕ್ಷಾಂತರ ಜನರ ನೋಂದಣಿ ಮಾಡಿಸುತ್ತೆ. ಅವರಿಗೆ ತೆರಿಗೆ ರಿಯಾಯಿತಿ ಇದ್ದರೆ ರಿಯಾಯಿತಿ ಪಡೀಲಿ, ವಿನಾಯಿತಿ ಇದ್ದಿದ್ದ ವಸ್ತುಗೆ ವಿನಾಯಿತಿ ಪಡೀಲಿ, ಅಥವಾ ಕಟ್ಟ ಇದಿಲ್ಲ ಅಂದ್ರೆ ಕಟ್ಟೋದು ಬಂದರೆ ಕಟ್ಟಲಿ, ಕಟ್ಟಕ್ಕೆ ನಾವು ಬದ್ಧವಿದ್ದೀರಿ. ಮಾಹಿತಿನೇ ಕೊಟ್ಟಿಲ್ಲ ನೀವು. ಏಕಾಏಕಿ ಬಂದು ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀರಿ? ನೀವು ಹೇಳ್ಬೇಕಿತ್ತು 2021ರಿಂದ ಹಂಗಾರೆ ಸಂಬಳ ತೊಗೊಂಡಿಲ್ವ ಅಧಿಕಾರಿಗಳು? ಸಂಬಳ ತೊಗೊಂಡು ಏನು ಮಾಡ್ತಾ ಇದ್ರಿ? ಯಾಕೆ ಏಕಾಏಕಿ 25ಕ್ಕೆ ಬಂದ್ರಿ? ಈಗ ಬಂದ್ರಿ 4 ವರ್ಷ ಬಿಟ್ಟು. 4 ವರ್ಷದ ರೀ, ಒಂದು ತಿಂಗಳು ಬಾಡಿಗೆ ಪೆಂಡಿಂಗ್ ಇಟ್ಟರೆ ಕಟ್ಟಕ್ಕೆ ನಮ್ಮ ಹತ್ರ ಆಗಲ್ಲ. ನೀವು ಹೋಗಿ 4 ವರ್ಷದ ಕಟ್ಟಿ ಅಂತ ಹೇಳ್ಬಿಟ್ಟು ಯಾವ ಬಾಯಲ್ಲಿ ಹೇಳ್ತೀರಿ? ಮತ್ತೆ ನಾನು ಕೇಳ್ತಾ ಇದ್ದೀನಿ, ಇಷ್ಟೆಲ್ಲ ಆಪಾದನೆ ಮಾಡ್ತಾ ಇದ್ದಾರಲ್ಲ ಈಗ ತೆರಿಗೆ ಅಧಿಕಾರಿಗಳು, ಸರಿ ಹಾಗಾದ್ರೆ ಅವ್ರು ಏನೇನು ಮಾರಿದಾರಂತ ಇವ್ರ ಹತ್ರ ದಾಖಲಾತಿ ಇದೆಯಾ? Paytmನವರು ಇವರು ಕೊಟ್ಟಿದ್ದ ತೊಗೊಳ್ತಾ ಇರೋದಲ್ಲ, ಏನು ಮಾರಿದಾರಂತ ದಾಖಲಾತಿ ಇದೆಯಾ?
ನಮ್ಮ ಹತ್ರನೂ ಬಿಲ್ ಇಲ್ಲ, ನಿಮ್ಮ ಹತ್ರನೂ ಬಿಲ್ ಇಲ್ಲ, ಹೆಂಗೆ ನೀವು ಕಟ್ಟಿ ಅಂತ ಹೇಳ್ತೀರಿ? ಒಬ್ಬ ನಿರಪರಾಧಿಗೆ ಶಿಕ್ಷೆ ಆದ್ರೆ ಅದರಲ್ಲಿ ಸಂವಿಧಾನ ಒಪ್ಪುತ್ತಾ, ಕಾನೂನು ಒಪ್ಪುತ್ತಾ? ಅದಕ್ಕೆ ಯಾಕೆ ಆ ರೀತಿ ಮಾಡ್ತೀರಿ ನೀವು? ಗೊಂದಲ ಸೃಷ್ಟಿ ಮಾಡ್ತೀರಿ. ಈಗ ನೀವು ಏನು ಮಾಡಿದ್ರು ಅದನ್ನು 2021ರಲ್ಲಿ ಮಾಡಬೇಕಿತ್ತು. ನೀವು ತೆರಿಗೆ ವ್ಯಾಪ್ತಿಗೆ ಬರ್ತೀರಿ ಅನ್ನೋದು ಎಚ್ಚರಿಕೆಯನ್ನು ಕೊಡಬೇಕಿತ್ತು. ಸಂಬಳ ತಗೊಂಡಿದ್ದೀರಿ, ಕೆಲಸ ಮಾಡಿಲ್ಲ, ಕರ್ತವ್ಯ ಲೋಪ ಆಗಿದೆ, ನೀವು ನಿಮ್ಮ ಮೇಲೆ ಕ್ರಮ ಆಗಬೇಕು. ಅದ್ರ ಮೇಲೆ ನಿಮ್ಮ ಮೇಲೆ ಕ್ರಮ ಆಗೋದು ಬಿಟ್ಕೊಂಡು ನೀವು ಮಾಡಿರೋ ತಪ್ಪಿಗೆ ನಮ್ಮ ಮೇಲೆ ನೀವು ಶಿಕ್ಷೆ ಕೊಡ್ತಾ ಇದ್ದೀರಲ್ಲ, ಯಾವ ನ್ಯಾಯ, ಯಾವ ನ್ಯಾಯ?
ಎಷ್ಟು ಮಟ್ಟಿಗೆ ಸರ್?